Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಕೆಸೆಟ್ ವೆರಿಫಿಕೇಷನ್ಗೆ ಅಂತ ಅಂದ್ಬಿಟ್ಟು ನಾವು ಬ್ಯಾಂಗ್ಳೂರ್ಗೆ ಹೋದ್ವಲ್ಲ, ಸೊ ಆ ಒಂದು ಸ್ಮಾಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಅವತ್ತು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಹೊರಗಡೆನೇ ತಿಂಡಿ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ಹೋದ್ವಿ. ನನಗೂ ಮನೇಲಿ ಮಾಡ್ತೀನಿ ಅಂತ ಹೇಳಿದೆ, ನಮ್ಮ ಮನೇಲಿ ಬೇಡ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹೊರಗಡೆನೇ ತಿನ್ಕೊಂಡು ನಾವು ಕಾರಲ್ಲೇ ಹೋಗ್ಬಿಟ್ವಿ ಬ್ಯಾಂಗ್ಳೂರ್ಗೆ. ಸುಮ್ಮನೆ ಬಸ್ಸು ಅಂತಂದರೆ ಅಲ್ಲಿ ಎಷ್ಟು ಗಂಟೆಗೆ ಮುಗಿಯುತ್ತೋ, ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾವು ಕಾರಲ್ಲೇ ಹೋಗ್ಬಿಟ್ವಿ. ಆಮೇಲೆ ಅಲ್ಲಿ ನಿಯರೆಸ್ಟಲ್ಲಿ ಇಳ್ಕೊಂಡು ಆಮೇಲೆ ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹಂಗೆ ಪ್ಲ್ಯಾನ್ ಮಾಡಿದ್ವಿ. ಯಾಕೆ ಅಂತಂದರೆ ಅಲ್ಲಿ ಸಿಟಿ ಒಳಗಡೆ ಅಂತೂ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ನೋಡಿ ಆನ್ the way ಅಲ್ಲಿ ಟ್ರೈನ್ ಹೋಗ್ತಾಯಿತ್ತು, ವ್ಯೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅಲ್ಲೇ ನಾವು ಬ್ಯಾಂಗ್ಳೂರು ರೀಚ್ ಆದ ತಕ್ಷಣ ಅಲ್ಲೇ ನಾವು ಸೈಡಿಗೆ ಕಾರ್ ಹಾಕ್ಬಿಟ್ಟು ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ, ಮಲ್ಲೇಶ್ವರಂಗೆ ಹೋಗ್ಬೇಕಿತ್ತಲ್ಲ, ಸೊ ಅಲ್ಲಿ ಮೆಟ್ರೋದಲ್ಲಿ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನನ್ನ ಜೊತೆಗೆ ಅಂದರೆ ಮೈಸೂರಿಂದ ಆಲ್ಮೋಸ್ಟ್ ನನಗೆ ಯಾರೂ ಅಲ್ಲಿ ಗೊತ್ತಿರಲಿಲ್ಲ, ಹೋಗಿ ನೋಡಿದ್ರು ಅಷ್ಟೇ. ಸೊ ಫಸ್ಟು ಮೆಟ್ರೋದಲ್ಲಿ ಹತ್ಬಿಟ್ಟು ಅಲ್ಲಿಂದ ಮೆಜೆಸ್ಟಿಕಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಇನ್ನೊಂದು ಚೇಂಜ್ ಮಾಡಬೇಕಿತ್ತು, ಇನ್ನೊಂದು ಟ್ರೈನು ಮಲ್ಲೇಶ್ವರಂಗೆ. ಅದಕ್ಕೋಸ್ಕರನೇ ನಾವೇನು ಮಾಡಿದ್ವಿ ಅಂತಂದರೆ ಇದನ್ನೇ ಚೂಸ್ ಮಾಡಿದ್ವಿ, ಸುಮ್ಮನೆ ಒಳ್ಳೇದೇ ಆಯಿತು ಅಂತ ಅಂದ್ಬಿಟ್ಟು. ಯಾಕೆಂದರೆ ತುಂಬ ಫಾಸ್ಟಾಗಿ ಹೋಗುತ್ತೆ, ಎಷ್ಟು ವಿತಿನ್ 10 ಮಿನಿಟ್ಸಲ್ಲಿ ರೀಚ್ ಆಗಿಬಿಟ್ವಿ. ಅದೇ ಕಾರಲ್ಲಿ ಹೋಗಿದ್ದಿದ್ರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಆದರೂ ಆಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ, ಆ ಥರ. ಆದರೂ ಟೈಮ್ ಕರೆಕ್ಟಾಗಿರ್ಬೇಕಲ್ವ, ಅಲ್ಲಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಹೇಳ್ತಾರಲ್ವ. ಅಲ್ಲಿ ಶುರು ಆಗೋದು ಲೇಟೇ ಆಯಿತು, ಆದ್ರೂ ಅವ್ರು ಹೇಳಿದ ಟೈಮ್ಗೆ ಹೋದರೆ ಬೆಸ್ಟು ಅಂತ ಅಂದ್ಬಿಟ್ಟು ನಾವು ಹೋದ್ವಿ. ನಮ್ಮ ಮನೆಯವ್ರು ಅವ್ರಿಗೆ ಬೇರೆ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಅಲ್ಲಿ ಹೋದರು. ಸೊ ನಾನು ಮಲ್ಲೇಶ್ವರಂಗೆ KEAಗೆ ಆಟೋದಲ್ಲಿ ನಾನು ಹೋದೆ. ಸೊ ಹೋದ ತಕ್ಷಣ ನೋಡಿ ಇದೇ ಸರ್ಟಿಫಿಕೇಟು ಕಲೆಕ್ಟ್ ಮಾಡಿಕೊಂಡೆ. ಅಲ್ಲೆಲ್ಲ ವೆರಿಫಿಕೇಷನ್ ಎಲ್ಲ ತುಂಬ ಸ್ಟ್ರಿಕ್ಟಾಗೇ ಮಾಡಿದ್ರು. ಆದರೆ ನಾನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಅಲ್ವಾ, ಅದೆಲ್ಲ ಮಾಡೋದು ಬೇಡ ಅಂತಂದ್ಬಿಟ್ಟು. ಇಲ್ಲಿ ಮತ್ತು ಅಲ್ಲಿ ನನ್ನ ಫ್ರೆಂಡು ಸಿಕ್ಕಿದ್ಲು. ಸೊ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ ಅವಳದು ಆಗಿದೆ ಅಂತ ಅಂದ್ಬಿಟ್ಟು. ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾರೂ ಇಲ್ವಲ್ಲಪ್ಪ, ನಾವು ಮೈಸೂರಿಂದ ಒಬ್ಬರು ಕಾಣ್ತಿಲ್ವಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಸುತ್ತ ನೋಡಬೇಕಾದ್ರೆ ಅವಳು ಸಿಕ್ಕಿದ್ಲು. ಅದಾದಮೇಲೆ ಪರವಾಗಿಲ್ಲಪ್ಪ ಜೊತೆಗೆ ಒಬ್ರು ಇದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಮುಗಿಸ್ಕೊಂಡು ವೆರಿಫಿಕೇಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಹೆಂಗೂ ನಾವು ಮೈಸೂರಿಗೆ ಹೋಗ್ತೀವಿ, ನೀನೇನಕ್ಕೆ ಬಸ್ಸಲ್ಲಿ ಹೋಗ್ತೀಯಾ ಅಂತಂದ್ಬಿಟ್ಟು ನಾನು ಕಾರಲ್ಲೇ ಬಾ ಅಂತಂದ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದೆ. ಆಮೇಲೆ ಅಲ್ಲಿಂದ ಮಲ್ಲೇಶ್ವರಮಿಂದ ನಾವು ಅಲ್ಲಿ ಮೆಟ್ರೋ ತನಕ ನಡ್ಕೊಂಡೇ ಹೋಗ್ಬಿಡೋಣ, ಇನ್ನೇನು ನಮ್ಮ ಮನೆಯವ್ರು ಸ್ವಲ್ಪ ಕೆಲಸ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಡ್ಕೊಂಡೇ ಬರ್ತಾಯಿದ್ವಿ. ಏಕೆಂದರೆ ಅಲ್ಲಿ ನೋಡಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮಾರ್ಕೆಟ್ ಅದು ತುಂಬಾ ರಶ್ ಇತ್ತು. ನೋಡ್ಕೊಂಡು ಹಂಗೆ ನಿಧಾನಕ್ಕೆ ನಡ್ಕೊಂಬಂದಂಗೆ ಆಯಿತು. ನಾವು ಎಷ್ಟು ತುಂಬಾ ಲಾಂಗ್ ಗ್ಯಾಪಲ್ಲಿ ಸಿಕ್ಕಿದ್ವಿ, ನನ್ನ ಫ್ರೆಂಡು ನಾನು. ಸೊ ಅದಕ್ಕೋಸ್ಕರ ಅದು ಇದು ಮಾತಾಡಿಕೊಂಡು, ನಮ್ಮದು ಓಲ್ಡ್ ಮೆಮೊರೀಸ್ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿಂದ ಮೆಟ್ರೋದಲ್ಲಿ ಬಂದು ಆಮೇಲೆ ನಮ್ಮ ಕಾರ್ ಹತ್ಕೊಂಡ್ವಿ. ಸೊ ನಾನು ನನ್ನ ಫ್ರೆಂಡು ಹಿಂದೆ ಕೂತಿದ್ವಿ, ನಮ್ಮ ಮನೆಯವ್ರು ಕಾರ್ ಡ್ರೈವ್ ಮಾಡ್ತಾಯಿದ್ರು. ಸೊ ಎಲ್ಲನೂ ಮುಗಿಸ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ಅದ್ರ ಮಾರನೆಗೆ ಹಬ್ಬ ಇದ್ದಿದ್ದರಿಂದ ನಾನು ಇಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಏನೇನು ಸಿಗುತ್ತೆ ಅದನ್ನು ತೊಗೊಂಡೆ ಅಷ್ಟೇ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ನೋಡಿ, ಅವತ್ತು ನಾನು ಎಕ್ಸಾಮ್ ಬರೆದಿದ್ದಿನ ಎಲ್ಲರೂ GRSಗೆ ಹೋಗಿದ್ರು ಅಂತ ಹೇಳ್ತಿದ್ನಲ್ಲ, ಇದೇನೇ ಅದ್ರ ಕ್ಲಿಪ್ಪಿಂಗ್ಸು. ನಾನು ಅಂದರೆ ನನ್ನ ಬ್ರದರು ಮತ್ತು ಅವ್ರ ವೈಫು ಎಲ್ಲ ಬಂದಿದ್ರಲ್ವ, ನನ್ನ ಸಿಸ್ಟರ್ ಇನ್ ಲಾ ಎಲ್ಲರೂ ಬೆಂಗಳೂರಿಂದ, ಅವರು ಮತ್ತು ನನ್ನ ಕಸಿನ್ನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ. ಅದ್ರ ಜೊತೆಗೆ ನಾನು ನಮ್ಮಮ್ಮನ ಜೊತೆ ನಮ್ಮ ಪಾಪನೂ ಕಳಿಸ್ಬಿಟ್ಟೆ. ಅಂದರೆ ಹುಷಾರು ಹುಷಾರು ಅಂದ್ಬಿಟ್ಟು ಎಲ್ರಿಗೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ದೆ. ಯಾಕೆಂದರೆ ನಾನು ಎಕ್ಸಾಮ್ಗೆ ಹೋಗಿರ್ತೀನಲ್ವ, ನಾನು ಅಲ್ಲಿ ಇರಬೇಕು, ಆವಾಗಲೇ ನನಗೆ ಒಂದು ಸಮಾಧಾನ ಪಾಪು ಜೊತೆಗೆ. ಸೊ ನಾನು ಎಕ್ಸಾಮ್ಗೆ ಹೋಗಿದ್ರೆ ನಮ್ಮಮ್ಮ ನಾವು ನೋಡ್ಕೊಳ್ಳಲ್ವ, ನಾವೇನು ಮನುಷ್ಯರಲ್ವಾ ಅಂತ ಅಂದ್ಬಿಟ್ಟು ನಮ್ಮಮ್ಮ ಬೈದೇ ಬಿಡ್ತಾರೆ ತುಂಬ ಓವರ್ ಕೇರ್ ಮಾಡಿದ್ರೆ ಅಂತ. ಆದರೆ ಜಾಸ್ತಿ ತಲೆ ಕೆಡ್ಸ್ಕೊಂಡು ಕೇರ್ ಮಾಡ್ತೀನಲ್ಲ ಅಂತ. ಸೊ ಆಮೇಲೆ ಹೋಗಿದ್ದು ಬಂದರು. ಅವತ್ತು ನಾನು ಅಲ್ಲಿ ಹೋಗದೇ ಇರೋದೇ ಬೆನಿಫಿಟ್ ಆಯಿತು ಅಂತ ಹೇಳ್ಬೋದು. ಅದು ಚೆನ್ನಾಗಿ ಎಕ್ಸಾಮ್ ಬರೆದು ಪಾಸ್ ಆಯಿತು. ಎಲ್ಲ ಸಬ್ಜೆಕ್ಟ್ಸ್ಗಿಂತ ನಮ್ಮ ಸಬ್ಜೆಕ್ಟ್ ಜಾಸ್ತಿ ಕಟ್ ಆಫ್ ನಿಲ್ಲಿಸಿದ್ರು. ಸೊ ಆದರೂ ನಾನು ಪಾಸ್ ಆಯಿತು. ಸೊ ನೋಡಿ, ದೇವರ ಆಶೀರ್ವಾದ ಅಂತಲೂ ಹೇಳ್ಬೋದು, ನಮ್ಮ ಹಾರ್ಡ್ ವರ್ಕುವೆ ಎಲ್ಲ ದೇವರ ಆಶೀರ್ವಾದ. ಅದಕ್ಕಿಂತ ಹೆಚ್ಚಾಗಿ ನಾನು ಈ ಒಂದು ದೇವ್ರಿಗೆ ಒಂಚೂರು ಅರ್ಸ್ಕೊಂಬಿಟ್ಟಿದೆ. ಎಷ್ಟೊಂದು ಈ ದೇವ್ರಿಗೆ ನಾನು ಅರ್ಸ್ಕೊಂಡ್ರೆ ಅದು ಹಾಗೇ ಆಗುತ್ತೆ. ಬಟ್ ಎಲ್ಲ ಚಿಕ್ಕ ಪುಟ್ಟ ವಿಷಯಕ್ಕೆ ಅರ್ಸ್ಕೊಳಕ್ಕೆ ಹೋಗಲ್ಲ ನಾನು ಅಲ್ವಾ. ಈಗ ಏನೇ ಆದರೂ ಒಂದು ಯಾವುದಾದ್ರೂ ಒಂದು ತುಂಬಾ ನಮಗೆ ರಿಕ್ವೈರ್ಮೆಂಟ್ ಇರುತ್ತಲ್ಲ, ತುಂಬಾ ನಮ್ಮ ಲೈಫಲ್ಲಿ ಇಂಪಾರ್ಟೆನ್ಸ್ ಇರುತ್ತಲ್ಲ, ಅಂಥದಕ್ಕೆ ಅರ್ಸ್ಕೋಬೇಕು. ಎಲ್ಲದಕ್ಕೂ ಸುಮ್ಮನೆ ಅರ್ಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಅಂದರೆ ನಾನು ಏನಕ್ಕೆ ಅರ್ಸ್ಕೊಂಡಿದ್ದೆ, ಯಾವ್ಯಾವುದಕ್ಕೆ ತುಂಬ ದೊಡ್ಡ ದೊಡ್ಡ ವಿಷಯಕ್ಕೆ ಅರ್ಸ್ಕೊಂಡಿದ್ದಿದ್ದು ಅದೆಲ್ಲನೂ ಆಗಿದೆ ಅಂತ ಹೇಳ್ಬೋದು. ಆ ಥರ ಕೆಲವು ವಿಷಯಗಳು ತುಂಬಾ ಕಾಂಪ್ಲಿಕೇಶನ್ ಇರುತ್ತಲ್ಲ ಅಂಥ ವಿಷಯಗಳಿಗೆ. ಸೊ ಅದೇ ಥರನೇ ಇದನ್ನು ಅಷ್ಟೇ, ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ, ಹಂಗಾದ್ರೂ ಯಾಕೆ ಲಾಸ್ಟ್ ಲಾಸ್ಟಲ್ಲಿ ಹೋಗ್ತೈತೆ ಅಂದ್ಬಿಟ್ಟು ಹೋದ ಸರಿ ಅರ್ಸ್ಕೊಂಡಿದ್ದೆ. ಬಟ್ ಈ ಸರಿ ಅದು ಸೆಕೆಂಡ್ ಟೈಮ್ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಹೋದ ಸರಿ ಆಗಿದ್ದಿದ್ರೂ ನಂದು ಇನ್ಕಮ್ ಸರ್ಟಿಫಿಕೇಟು ನಮ್ಮ ಮನೆಯವ್ರ ಹೆಸ್ರಲ್ಲಿ ಇರಲಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಇಶ್ಯೂ ಆಗ್ಬಿಡ್ತಿತ್ತು, ಎಷ್ಟೊಂದು ಜನದ ಇಶ್ಯೂ ಆಗಿತ್ತಂತೆ. ಸೊ ಅದಕ್ಕೇ ನಾನು ಸಡನ್ನಾಗಿ ಇನ್ಕಮ್ ಸರ್ಟಿಫಿಕೇಟ್ ಚೇಂಜ್ ಮಾಡಿಸ್ದೆ. ಸೊ ಈ ಸರಿ ಆಯಿತು. ಏನು ಒಂಚೂರು ಏನೋ ಅಲ್ಲಿ ವೆರಿಫಿಕೇಷನ್ ಮಾಡಬೇಕಾದ್ರೆ ಒಂಚೂರು ಏನೂ ತಕರಾರಾಗಲಿಲ್ಲ, ಈಸಿಯಾಗಿ ಅವರು ಅಷ್ಟೇ ವೆರಿಫಿಕೇಷನ್ ಮಾಡೋರು ತುಂಬಾ ಏನಿಲ್ಲ, ಎಲ್ಲನೂ ಚೆನ್ನಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಚೆನ್ನಾಗಿ ಚೆಕ್ ಮಾಡ್ಬಿಟ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಓ ಆಯ್ತಪ್ಪ, ಇಬ್ಬರು ಫ್ರೆಂಡ್ಸ್ದು ಒಟ್ಟಿಗೆ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಅಂತಿದ್ರು. ಸೊ ಅದೇನೇ ಗೈಸ್, ಎಲ್ಲ ನಮ್ಮ ಹಾರ್ಡ್ ವರ್ಕು ದೇವರ ಅನುಗ್ರಹ ಎಲ್ಲ ಇದ್ದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂತಾರಲ್ಲ, ಸೊ ಆ ಥರ. ನೆಕ್ಸ್ಟ್ ಆದರೂ ಮಾರನೆಗೆ ಸಂಕ್ರಾಂತಿ ಹಬ್ಬ ಇತ್ತಲ್ವ, ಸೊ ನಾವು ಅದು ನೈಟ್ ಬೆಂಗಳೂರಿಂದ ಬರುವಾಗಲೇ ಎಲ್ಲ ಐಟಮ್ಸು ತಂದ್ಬಿಟ್ಟೆ. ಆದಷ್ಟು ಅದೆಲ್ಲ ವೀಡಿಯೋ ಮಾಡೋಕೆ ಹೋಗಲಿ, ಯಾಕಂದರೆ ಬಂದಿದ್ದೆ ರಾತ್ರಿ 9:30 10 ಗಂಟೆ ಆಗ್ಬಿಟ್ಟಿತ್ತು. ಸೊ ಏನೇನು ಬೇಕು ಎಳ್ಳು ಬೆಲ್ಲ ಅದು ಇದು ಎಲ್ಲ ರೆಡಿಮೇಡೇನೆ, ಯಾಕೆಂದರೆ ಅಲ್ಲಿ ಮಾಡ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ ನಾನು ಈ ರಶಲ್ಲಿ ಈ ಕೆಲಸದಲ್ಲಿ ಅಂದ್ಬಿಟ್ಟು ಎಲ್ಲ ರೆಡಿಮೇಡು ಕಬ್ಬು ಅದು ಇದು ಎಲ್ಲ ತಂದ್ಬಿಟ್ಟೆ. ಸೊ ಅದ್ರ ಮಾರನೆಗೆ ಹಬ್ಬದ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್.